ಸರ್, ಎಷ್ಟೊತ್ತಿಗೆ ಆಯಿತು ಮಗು ಯಾವಾಗ ಇದನ್ನ ಜ್ಯೂಸ್ ಕುಡ್ದಿದ್ದು, ಏನಾಯ್ತು ಅವಾಗ?
ಸಾಯಂಕಾಲ ಒಂದು ಐದು ಗಂಟೆ ಅಷ್ಟು ಶ್ರೀರಾಂಪುರದಲ್ಲಿ ಒಂದು ಅಂಗಡಿಯಲ್ಲಿ ತಗೊಂಡಿರೋದು ಈ MAAZA ಬಾಟ್ಲು. ಆ್ಯಕ್ಚುಲಿ ಕುಡಿಯುವಾಗ ಏನೂ ಗೊತ್ತಾಗ್ತಿಲ್ಲ. ಮಗು ಕುಡಿತಾ ಕುಡಿತಾ ಅದು ಸ್ಟಾರಿಂದ ಬರ್ ಬರೋಕ್ಕಾಗ್ತಾ ಇಲ್ಲ. ಅವಾಗ ಒಳಗಡೆಯಿಂದ ಬ್ಲ್ಯಾಕ್ ಕಲರಲ್ಲಿ ಏನೋ ಬಂತು. ಮಗು ಸ್ವಲ್ಪ ಕುಡ್ದಿದ್ದಾರೆ. ಕುಡಿದ್ಬಿಟ್ಟು ತಿರ್ಗಾ ಕಗಿ ಮಾಡುವಾಗ ಅವ್ರ ಶರ್ಟೆಲ್ಲ ಆಗಿದೆ. ಅವಾಗ ನೋಡಿದ ತಕ್ಷಣ ಏನಿದು ಬ್ಲ್ಯಾಕ್ ಕಲರ್ ಅಂತ ನೋಡಿದ ತಕ್ಷಣ ಮೇಲೇನೆ ಬಂತು. ಆ ಹುಳ ಥರ ಏನೋ ಗ್ರೀನ್ ಕಲರ್ ಇತ್ತು, ಅದು ಮೇಲಿಂದನೇ ಬಂತು. ಸೀದಾ ಹೋಗಿ ನಾವು ಆ ಕಂಗ ಅಂಗಡಿಯವ್ರಿಗೆ ಕೇಳಿರೋದಕ್ಕೆ ನಮಗೇನು ಗೊತ್ತಿಲ್ಲ ಸರ್, ಇದು ಪ್ಯಾಕಿಂಗ್ ಎಲ್ಲ ಮ್ಯಾನುಫ್ಯಾಕ್ಚರಿಂದ ಬರುತ್ತೆ ಅಂತ ಹೇಳಿದ್ರು. ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಹೋದೆ. ಅವ್ರು ಏನೋ ಹ್ಯೂಮನ್ ರೈಟ್ಸ್ ಹೋಗಿ ಅಂತ ಹೇಳಿದ್ರು. ತಿರ್ಗಾ ಡಾಕ್ಟರ್ಸ್ಗೆ ಕರ್ಕೊಂಬಂದೆ ಸುಗುಣಾಗೆ. ಅವರು ಇಲ್ಲಿ ಚೈಲ್ಡ್ ಸ್ಪೆಷಲಿಸ್ಟ್ ಯಾರೂ ಇಲ್ಲ ಅಂದ್ಬಿಟ್ಟು ತಿರ್ಗಾ ಕಾರ್ಡಿಯಾ ಹಾಸ್ಪಿಟಲ್ ಅಂತ ಕರ್ಕೊಂಬಂದ್ಬಿಟ್ರು. ಇವಾಗ ಮಗು ಎಮರ್ಜೆನ್ಸಿಯಲ್ಲಿ ಇದ್ದರು. ಅವರು ವಾಮಿಟಿಂಗು, ಹೊಟ್ಟೆ ಒಳಗಡೆ ಇರೋದೆಲ್ಲ ಕ್ಲೀನ್ ಮಾಡಿದ್ರು. ಸೇಮ್ ಇದೇ ಪ್ರಾಬ್ಲಮ್ ಇದು ತಿಂದಿರೋದು ಅವಳು ಟೆಸ್ಟಿಂಗಲ್ಲಿ ಬಂದಿದೆ. ಸೊ ಇದರಿಂದಲೇ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಈ ಥರ ಪ್ರಾಬ್ಲಮ್ ತಿರ್ಗಾ ಆಗಬಾರ್ದು. ಅದೇ ಸೇಮ್ ಮಕ್ಕಳಿಗೆ ಅದೇ ಟೆಸ್ಟಿಂಗ್ದು ನಮ್ಮ ಹತ್ರ ಇದೆ. ನೀವು ನೋಡಿ ಸರ್, ಈ ಥರ ಮಕ್ಕಳಿಗೆ ಪ್ಯಾಕಿಂಗ್ ಐಟಮ್ ಯಾವುದು ಕೊಡಕ್ಕೆ ಹೋಗಬೇಡಿ. ದಯವಿಟ್ಟು ಕೇಳ್ತಾ ಇದ್ದೀನಿ, ಪ್ಯಾಕಿಂಗ್ ಐಟಮ್ ಕೊಡಕ್ಕೆ ಹೋಗಬೇಡಿ. ಈ ಮಾಜಾನಲ್ಲಿ ಒಳಗಡೆ ಅಷ್ಟೊಂದು ಕೆಮಿಕಲ್, ಕ್ರೀಮ್ಸ್ ಏನೇನೋ ಇದೆ. ಬಟ್ ಇವಾಗ ನಮ್ಮ ಮಕ್ಕಳು ಈ ಥರ ಬಂದು ನೀವು ನಿಂತ್ಕೊಳ್ಳೋಕ್ಕಾಗತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಥರ MAAZA ಬಾಟ್ಲ್ ಯಾರು ಕುಡಿಯೋಕ್ಕೆ ಹೋಗಬೇಡ ಪ್ಲೀಸ್.
ಡಾಕ್ಟ್ರ್ ಏನಂದರು?
ಡಾಕ್ಟರ್ ಇವಾಗ I C ಯುನಲ್ಲಿ ಅಡ್ಮಿಟ್ ಮಾಡಿದ್ರು. ಇವಾಗ ಎಲ್ಲ ಸ್ಟೊಮಕ್ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಹೊತ್ತು ಮುಂಚೆನೇ ನಾರ್ಮಲ್ ಮಾಡೋಕ್ಕಾಗ್ತದೆ. ಒಂದಿನ ಅಬ್ಸರ್ವೇಷನ್ ಇರಬೇಕು ಅಂತ ಹೇಳಿದ್ದಾರೆ. ಅಬ್ಸರ್ವೇಷನ್ ಇದ್ದಾರೆ ಬೇಬಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ಯಾರು ಈ ಥರ MAAZA ಬಾಟ್ಲು ಯಾರು ತಗೊಳಕ್ ಹೋಗಬೇಡಿ. ನಿಮ್ಮ ಮಕ್ಕಳನ್ನ ಈ ಥರ ಒಂದು ದೇವ್ರಿಗೆ ಕೈ ಮುಗಿದು ಕೇಳ್ತೀನಿ, ಈ ಥರ MAAZA ಬಾಟ್ಲು ಯಾರು ಕೊಡಕ್ಕೆ ಹೋಗಬೇಡಿ ನಿಮ್ಮ ಮಕ್ಕಳಿಗೆ, ಪ್ಲೀಸ್ ಸರ್.